ಸ್ನೇಹಿತರೆ, ಸ್ಟಾರ್ ಸುವರ್ಣ ಅವರು ನಡೆಸುತ್ತಿರುವ ಬೊಂಬಾಟ್ ಭೋಜನ ಕಾರ್ಯಕ್ರಮದಲ್ಲಿ ಸಿಹಿ ಕಹಿ ಚಂದ್ರು ಅವರ ಅಡುಗೆಯ ಕೈ ರುಚಿಯನ್ನು ನೋಡೋಕೆ ನನ್ನನ್ನು ಕರೆದಿದ್ದರು. ಈ ಕಾರ್ಯಕ್ರಮದಲ್ಲಿ ನಾವು ಫ್ರೆಶ್ ಆಗಿ ಕಾಣೋಕೆ ಹಾಗೂ ಸುಂದರವಾಗಿ ಕಾಣೋಕೆ ಮಮತಾ ಅವರು ನಮ್ಮನ್ನು ಈ ರೀತಿಯಾಗಿ ಮೇಕಪ್ ಮಾಡುವ ದೃಶ್ಯವನ್ನು ಕಾಣಬಹುದು. ಸಿಹಿ ಕಹಿ ಚಂದ್ರು ಅವರು ಅಡುಗೆ ಮಾಡುವಾಗ ಚಿತ್ರೀಕರಣದಲ್ಲಿ ಕ್ಯಾಮ್ರಾಮನ್ಗಳ ಸಹಕಾರ, ಅವರ ನಿಷ್ಠೆ ಜೊತೆಗೆ ಈ ಕಾರ್ಯಕ್ರಮದ ವೇಳಾಪಟ್ಟಿಯನ್ನು ತಯಾರಿಸಿ ಅವರಿಗೆಲ್ಲ ಕ್ರಮಬದ್ಧವಾಗಿ ತಿಳಿಸಿ ಬರುವಂತೆ ಮಾಡುವುದು ಇತ್ಯಾದಿಗಳೆಲ್ಲ ಕೆಲಸವನ್ನು ನಿರ್ವಹಿಸುವ ಇವರಿಗೊಂದು ಕೃತಜ್ಞತೆಯನ್ನು ಸಲ್ಲಿಸುವ ಸಲುವಾಗಿ ಈ ವಿಡಿಯೋವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ತೆರೆಯ ಹಿಂದೆ ಯಾರೆಲ್ಲರ ಶ್ರಮವಿದೆ ಅನ್ನೋದನ್ನು ತಿಳಿಸುವ ಪುಟ್ಟ ಪ್ರಯತ್ನವಿದು. ಟಿ ವಿ ಪರದೆಯಲ್ಲಿ ಕಾಣುವುದು ಕೇವಲ ನಿಮಿಷಗಳ ಕಾರ್ಯಕ್ರಮವಾದರೂ ಗಂಟೆಗಳ ತಯಾರಿಯು ಇದರ ಹಿಂದೆ ಇರುತ್ತದೆ. ಹಾಗೆಯೇ ಸಿಹಿ ಕಹಿ ಚಂದ್ರು ಅವರು ನಮಗೆಲ್ಲ ಆತ್ಮೀಯರಾಗಿ ಬಿಟ್ಟರು. ಇಂತಹ ಖುಷಿಯ ಕ್ಷಣವನ್ನು, ಅಂದರೆ ಸಿಹಿ ಕಹಿ ಚಂದ್ರು ಕೈ ರುಚಿಯ ಸವಿಯುವ ಖುಷಿಯ ಕ್ಷಣವನ್ನು ನಿಮ್ಮೊಡನೆಯೂ ಹಂಚಿಕೊಳ್ಳುವ ಮನಸ್ಸಾಗಿ ಈ ವಿಡಿಯೋವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ.
ಬಹಳ ಇಷ್ಟಪಟ್ಟು ನಮ್ಮ ಜೊತೆ ಬೇಕಾದಷ್ಟು ಪತ್ರಗಳನ್ನು ಬರೆದು ಸಂಪರ್ಕದಲ್ಲಿದ್ದಾರೆ. ಮತ್ತೆ ನಾನು ಇವ್ರ ಮನೆಗೆ ಮನೆ ತಿಂಡಿ ಮನೆ ಊಟ ಮಾಡೋಕ್ಕೂ ಕೂಡ ಹೋಗಿದ್ದೆ. ಆವಾಗ ಆವಾಗ ನನಗೆ ಪತ್ರ ಬರೆದು ನನಗೆ ಫೋನ್ ಮಾಡಿ, ನಿಮ್ಮ ಅಡುಗೆ ಟೇಸ್ಟ್ ಮಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿಲ್ಲ, ನನ್ನ ಅಡುಗೆ ಮಾತ್ರ ನೀವು ಟೇಸ್ಟ್ ಮಾಡಿದ್ರಿ ಅಂತ ಹೇಳಿದರು. ಸೊ ಹಾಗಾಗಿ ಇವತ್ತು ಅವ್ರನ್ನ ಬರ್ಮಾಡ್ಕೊಂಡಿದ್ದೀನಿ. ಅವ್ರು ಇಲ್ಲಿ ಬಂದು ನಾ ಮಾಡಿರುವ ಈ ಮೆಲನ್ ಮಸ್ತಾನಿ ಕುಡಿದು ಹೇಗಿದೆ ಅಂತ ಹೇಳ್ತಾರೆ. ತಡ ಮಾಡೋದು ಬೇಡ, ಕರೆದ್ಬಿಡ್ತೀನಿ. Ladies and gentlemen, please welcome Jhansi Bhat. ನಮಸ್ಕಾರ, ನಮಸ್ಕಾರ.
ನಮಸ್ತೆ.
ಬರ್ಬೇಕು ಬರ್ಬೇಕು ಬರ್ಬೇಕು.
ನೀವು ನಮಸ್ತೆ.
ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ.
ನನಗಂತೂ ನಿಮ್ಮ ಜೊತೆ ಮಾತಾಡೋದು ಅಂದ್ರೆ ಬಹಳ ಖುಷಿ. ನಮ್ಮ ಕಾರ್ಯಕ್ರಮದ ಬಗ್ಗೆ ನಿಮ್ಗಿರುವ ಅಭಿಮಾನಕ್ಕೆ ನಾನು ಎಷ್ಟು thanks ಹೇಳಿದ್ರು ಸಾಲದು.
ಹಾಂ, ನನಗೂ ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ನಿಮ್ಮ ಜೊತೆ ಇಷ್ಟು ದೊಡ್ಡ ನೀವು ಕಲಾಕಾರರು ಅನ್ಬೇಕು ಅಥವಾ ಅಡುಗೆ ಮಾಡೋರು ಅನ್ಬೇಕು, ಏನು ಅನ್ಬೇಕು ಅಂತ ಗೊತ್ತಾಗೋಲ್ಲ. ನಿಮ್ದು ಗೊತ್ತು, ಸಕಲ ಕಲಾವಲ್ಲಭರು ನೀವು.
ಅಯ್ಯೋಯ್ಯೋ.
ಹಾಂ, ಅವ್ರ ಜೊತೆಗೆ ನಾನು ನೀವು ಮಾಡಿದ ಅಡುಗೆಯನ್ನು ಟೇಸ್ಟ್ ಮಾಡೋದಂದರೆ ಇನ್ನೂ ತುಂಬ ಖುಷಿಯಾಗುತ್ತೆ.
ಹಾ
ಇನ್ನೂ ಒಂದು ಅಂದರೆ, ನಾನು ಅಮ್ಮನ ಮನೆಗೆ ಹೋದಾಗ ಅಮ್ಮನ ಮನೆಯಲ್ಲಿರೋ ಸವಿತಕ್ಕ ಅನ್ನೋರು, ಝಾನ್ಸಿ ನಿನಗೆ ಬೊಂಬಾಟ್ ಭೋಜನದ ಪುಸ್ತಕ ಸಿಕ್ಕಿದೆಯಲ್ಲ, ನನಗೆ ಒಂದು ಸಲ ತಂದು ಕೊಡು, ನಾನು ಒಂದು ಸಲ ಓದಿ ನಿನಗೆ ವಾಪಸ್ ಕೊಡ್ತೀನಿ ಅಂದಿದ್ದಾರೆ.
ಹಾ. ಹೌದಾ?
ಹಾಂ, ತುಂಬ ಅಭಿಮಾನಿ, ನಿಮ್ಮ ಅಭಿಮಾನಿ. ಹಾಗಾಗಿ ನಿಮ್ಮೊಡನೆ ಒಂದ್ಸಲ ಅವ್ರ ಬಗ್ಗೆ ಹೇಳಲೇಬೇಕು ಅಂತೇಳಿ ನಾನು ಹೇಳ್ತಾ
ಬಹಳ ಸಂತೋಷ, ಬಹಳ ಸಂತೋಷ. ಇವತ್ತು ಈ ಸಮ್ಮರ್ಗೋಸ್ಕರವಾಗಿ ನಾನು ಸ್ಪೆಷಲ್ ಆಗಿ ತಂಪು ಪಾನೀಯಗಳ ವಿಶೇಷ ಮಾಡ್ತಾ ಇದ್ದೀನಿ.
ಹ್ಞೂ.
ಸೊ ನಾನು ಇವತ್ತು ಮೆಲನ್ ಮಸ್ತಾನಿ ಅಂತ ಒಂದು ಕರ್ಬೂಜದ ಡ್ರಿಂಕ್ ಮಾಡಿದ್ದೀನಿ, ಕುಡಿತೀರಾ?
ಹಾಂ, ಆಯಿತು.
ಹಾ,
ಅಂದರೆ ನಿಮ್ಮ ಹೆಸರು ಕೇಳುವಾಗಲೇ ಕುಡಿಬೇಕು ಅನಿಸುತ್ತೆ. ನಿಜ ಅನ್ಬೇಕು ಅಂದರೆ ನನಗೆ ಮಸ್ಕ್ ಮೆಲನ್ ಅಷ್ಟೊಂದು ಇಷ್ಟ ಇಲ್ಲ, ಆದರೆ ನೀವು ಹೊಸ ರೀತಿ ಮಾಡಿರೋದಕ್ಕೆ ಟೇಸ್ಟ್ ಮಾಡೋಣ ಅಂತೇಳಿ.
ಹೌದಾ? ಓ ನೋಡಿ, ಕುಡೀರಿ, ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತೇಳಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತೇಳಿ.
Thank you. ತುಂಬ ಚೆನ್ನಾಗಿದೆ. ಕಸ್ಟರ್ಡ್ ಪೌಡ್ರ್ ಹಾಕಿದ್ದಕ್ಕೆ ಅದು ಯಾವುದ್ರದ್ದು ಅಂತಲೇ ಗೊತ್ತಾಗೋಲ್ಲ.
ಆ ಅದೇ ಸೀಕ್ರೆಟ್ ನೋಡಿದ್ರ. ಇವಾಗ ಮಸ್ಕ್ ಮೆಲನ್ ಇಷ್ಟ ಇಲ್ಲ ಅಂದ್ರೆ ನೀವು ಅದ್ರ ಗಂಧನೇ ಬರಲ್ಲ.
ಹೌದು.
ಎಲ್ಲೋ ಯಾವುದೋ ಒಂದು ಸಣ್ಣದಾಗಿ ಒಂದಿನ ಬಾಯಿಗೆ ಅಗಿಯಕ್ಕೆ ಸಿಕ್ಕಿದ್ರೆ ಮಾತ್ರ ಗೊತ್ತಾಗುತ್ತೆ, ಇಲ್ಲೇ ಗೊತ್ತಾಗಲ್ಲ.
ಹೌದೌದು. ಅದೇ ನಮ್ಮ ಮನೆಯವರು ಹಾಗೆ ಹೇಳ್ತಿದ್ರು, ನನಗೆ ಮಾತ್ರ ಪ್ರೀತಿ ಅಂತೇಳಿ ತಂದ್ಕೋಬೇಕು, ನೀನು ಕುಡಿಯೋಲ್ಲ ಅಂತೇಳಿ.
ಹ್ಮ್
ಆದರೆ ಈ ರೀತಿ ಮಾಡಿದ್ರೆ ನಾನು ಮನೆಯಲ್ಲಿ ಮಾಡ್ಬೋದು.
<laughs> ಹ್ಮ್ ಸೂಪರ್ ಆಗಿದೆ. ಹ್ಮ್ ನಾನು ಇಲ್ಲಿ ಮೆಲನ್ ಮಸ್ತಾನಿ ಅಂತ ಮಾಡಿದ್ದೀನಿ. ಸೇಮ್ ಇದನ್ನೇ ಮಾವಿನ ಹಣ್ಣಲ್ಲಿ ಮಾಡಿ ಮ್ಯಾಂಗೋ ಮಸ್ತಾನಿ ಆಗುತ್ತೆ. ಸೇಮ್ ಇದನ್ನೇ ಬೇರೆ ಹಣ್ಣಾಕಿ ಮಾಡಿ, ಆ್ಯಪಲಲ್ಲಿ ಮಾಡಿ ಆ್ಯಪಲ್ ಮಸ್ತಾನಿ. ಹೆಂಗೆ ಸೂಪರ್ ಆಗಿರುತ್ತೆ ಟೇಸ್ಟು. ಬೇರೆ ಬೇರೆ ಹಣ್ಣುಗಳು ಹಾಕೋದು ಮಾಡ್ತಾ ಇರೋದು. ನಾನು ಒಂದು ಅಡುಗೆ ಹೇಳ್ಕೊಟ್ಟಿದ್ದೀನಿ, ನೀವು ಐದು ಅಡುಗೆ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಹ್ಮ್ ಸೂಪರ್. ಎಷ್ಟು ಚೆನ್ನಾಗಿದೆ ಅಂದರೆ ನನ್ನ ಬಾಯಲ್ಲಿ ಒಂದು ಹನಿಗವನ ಬರುತ್ತೆ ಕೇಳಿ. ವಿಟಮಿನ್ ಎ ಡಿ ಇ ಇರೋ ಎಣ್ಣೆ ಕಡಿಮೆ ಎಣ್ಣೆಯಲ್ಲಿ ಜಾಸ್ತಿ ಕರಿಬೋದು. ಕರ್ದಿದ್ದು ಯಾವುದು ಜಿಡ್ ಜಿಡ್ ಆಗಲ್ಲ. ಮನೇಲಿ
ಓಕೆ.
ಬೊಂಬಾಟ್ ಭೋಜನದ ಪುಸ್ತಕ ನಿಮಗಾಗಿ ನಿಮ್ಮ ಮನೆಯವ್ರು ಯಾರು ಹೇಳಿದ್ರು ಕೊಡಿ.
ಹೌದು, ಸವಿತಕ್ಕ ಅವರಿಗೆ.
ಇವಾಗ ಸವಿತಕ್ಕ ಅವರಿಗೆ ಭೋಜನ ಭಾಗ ಒಂದು, ಭಾಗ ಎರಡು, ಭಾಗ ಮೂರು.
ಹೌದು.
ಓಕೆ, ಒಂದೊಂದರಲ್ಲಿ ನೂರು ನೂರು ಅಡುಗೆ ಇದೆ, ಎಲ್ಲ ಪ್ರಯೋಗ ಮಾಡಿ.
ಓಕೆ, ಅವರ ಅಭಿಪ್ರಾಯನ ನಿಮಗೆ ತಿಳಿಸ್ತೀನಿ.
ಓಕೆ, ದಯವಿಟ್ಟು ತಿಳಿಸಿ ತಿಳಿಸಿ ಅಲ್ಲಿ.
ಹ್ಞೂ.
ನಿಮ್ಮ ಬದುಕು ಯಾವಾಗಲೂ ಸಿಹಿಯಾಗಿರಲಿ. I wish you all the best.
Thank you, thank you, thank you.
Thank you, thank you so much.
ಸಿಹಿ ಕಹಿ ಚಂದ್ರು ಅವರೊಡನೆ ಕಳೆದ ಈ ಖುಷಿಯ ಕ್ಷಣಗಳು ನಿಮಗೂ ಖುಷಿಯಾಗಿರಬಹುದು. ಇದೇ ಸಮಯದಲ್ಲಿ ಅನೇಕ ಗೆಳತಿಯರ ಶೂಟಿಂಗ್ ಕಾರ್ಯಕ್ರಮವೂ ಇದ್ದುದರಿಂದ ಅವರೆಲ್ಲರ ಭೇಟಿಯೂ ಖುಷಿಯನ್ನು ಕೊಟ್ಟಿತು. ಜೊತೆಗೆ ಸಿಹಿ ಕಹಿ ಚಂದ್ರು ಅವರ ಕೈ ರುಚಿಯ ಬೇರೆ ಬೇರೆ ಅಡುಗೆಗಳ ಸವಿಯನ್ನು ಸವಿಯುವ ಅವಕಾಶವೂ ದೊರೆಯಿತು.
ನಂಗೆ.
ಈ ಕಾರ್ಯಕ್ರಮವು ಇವತ್ತು ಹನ್ನೆರಡು ಗಂಟೆಗೆ ಸ್ಟಾರ್ ಸುವರ್ಣದಲ್ಲಿ ಪ್ರಸಾರವಾಗಿತ್ತು. ನೋಡಲು ಸಾಧ್ಯವಾಗದೇ ಇದ್ದವರು ಹಾಗೆಯೇ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಲು ಜಿಯೋ ಹಾಟ್ಸ್ಟಾರ್ನಲ್ಲಿ ನೋಡಬಹುದು. ಹಾಗೆಯೇ ನಾಳೆ ಅಂದರೆ ಏಪ್ರಿಲ್ ಹತ್ತರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸ್ಟಾರ್ ಸುವರ್ಣದಲ್ಲಿ ಸಿಹಿ ಕಹಿ ಚಂದ್ರು ಅವರ ಜೊತೆಗೆ ಗೆಳತಿ ಹೇಮಲತಾ ಅವರು ಬೊಂಬಾಟ್ ಭೋಜನ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ನೀವು ನೋಡಿ, ನಿಮ್ಮವರಿಗೂ ನೋಡಲು ತಿಳಿಸಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.